Yoga, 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 yoga.
ಮತ್ಸ್ಯಾಸನ ಮಾಡುವ ವಿಧಾನ. ಮತ್ಸ್ಯಾಸನವನ್ನು ಎರಡು ರೀತಿ ಮಾಡಬಹುದು. ಇಲ್ಲಿ ನಾನು ಎಲ್ಲರಿಗೂ ಸುಲಭವಾಗಿ ಮಾಡಲು ಸಾಧ್ಯವಾಗುವ ರೀತಿಯನ್ನು ಹೇಳ್ತೀನಿ. ಮ್ಯಾಟ್ನ ಮೇಲೆ ನೇರವಾಗಿ ಮಲ್ಕೊಳ್ಳಿ. ಪಾದಗಳು ಸೇರಿರಲಿ. ಈಗ ನಿಮ್ಮ ಎರಡು ಕೈಗಳನ್ನು ಮ್ಯಾಟ್ನ ಮೇಲೆ ಇಡಿ. ಅಂಗೈಗಳನ್ನು ಮ್ಯಾಟ್ನ ಕಡೆಗೆ ಇಡಿ. ಈಗ ನಿಮ್ಮ ಮೊಣಕೈ ಮೇಲೆ ಭಾರ ಹಾಕುತ್ತಾ ಎದೆಯನ್ನು ಸಾಧ್ಯವಾದಷ್ಟು ಮೇಲಕ್ಕೆ ಎತ್ತಿ. ಈಗ ನಿಮ್ಮ ತಲೆಯನ್ನು ನೆಲದ ಕಡೆಗೆ ಇನ್ನೂ ಬಗ್ಗಿಸಿ. ನಿಮ್ಮ ದೇಹದ ಭಾರ ನಿಮ್ಮ ಮೊಣಕೈ ಮೇಲೆ ಇರಲಿ, ತಲೆಯ ಮೇಲೆ ಅಲ್ಲ. ಬಿಲ್ಲಿನಂತೆ ನಿಮ್ಮ ದೇಹ ಬಾಗಿರುವ ಹಾಗೆ ಇಟ್ಕೊಳ್ಳಿ. ಈ ಆಸನವನ್ನು ಒಂದು ನಿಮಿಷಗಳ ಕಾಲ ಅಥವಾ ನಾಲ್ಕರಿಂದ ಐದು ಉಸಿರಾಟಗಳ ಕಾಲ ಮಾಡಿ.
Yoga, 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 yoga.